प्रस्तुत किए हैं।
ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಪ್ರತಿಪಕ್ಷಗಳ ಸದಸ್ಯರು ವಿಧಾನಸಭೆಯಲ್ಲಿ ನಿನ್ನೆ ಮಾಡಿದ ಆರೋಪ ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ಮಾತಿನ ಚಕಮಕಿಗೆ ಕಾರಣವಾಯಿತು. ಸಭಾಧ್ಯಕ್ಷ ಯುಟಿ ಖಾದರ್ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಳ್ಳಲು ಮುಂದಾದಾಗ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಬಗ್ಗೆ ನಿಲುವಳಿ ಸೂಚನೆ ಮಂಡನೆಗೆ ಅವಕಾಶ ಕೋರಿದ್ದು, ಈ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಬೇಕು ಎಂದು ಮನವಿ ಮಾಡಿದರು.
ಅದು ನ್ಯಾಚುರಲ್ ಆ ಥರ. ಇಷ್ಟೆಲ್ಲ ಇಂಥ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬ ದಲಿತ ಮಹಿಳೆಯನ್ನ ರಸ್ತೆಯಲ್ಲಿ ಬಟ್ಟೆ ಇಲ್ದಿರ ಕರ್ಕೊಂಬಂದು ರೋ ಕಟ್ಟಾಕಿ ಕಂಬಕ್ಕೆ ಹೊಡಿತಾರೆ ಅಂತ ಹೇಳಿದ್ರೆ ಏನು ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಮ್ಮ ಪೊಲೀಸರು ಏನ್ ಬದುಕಿದಾರ ಸತ್ತಿದಾರ ಅಂತ ಯಾರು ತಿಳ್ಕೊಬೇಕೀಗ? ಈ ಘಟನೆನ ಯಾರ ಮೇಲೆ ಆಪಾದನೆ ಮಾಡ್ತೀರ ನಾವು? ಅದಾದ ಮೇಲೆ ಪೊಲೀಸರು ನಿಧಾನವಾಗಿ ಬರೋದು. ಆಮೇಲೆ ಈ ಘಟನೆ ನಡೆದು ಆ ಸಿನಿಮಾದಲ್ಲಿ ಆಗ್ತೈತಲ್ಲ, ಸಿನಿಮಾದಲ್ಲಿ ಹಿಂದಿನ ಕಾಲದೆಲ್ಲ ಸಿನಿಮಾದಲ್ಲೂ ಹಂಗೆ ಎಲ್ಲ ಸಿನಿಮಾ ಮುಗ್ದೋಗಿ ಬಾಕ್ಸಿಂಗ್ ಎಲ್ಲ ಆಗಿ ಎಲ್ಲ ಆದ್ಮೇಲೆ ಕೊನೆಗೆ ಪೊಲೀಸರು ಬಂದು ನಿಂತ್ಕೊಳೋದು.
ಅಂತ ಹೇಳಿ ರೂಲಿಂಗ್ ಆಗಿದೆ. ಅದರಿಂದ
ಮಧ್ಯ ಪ್ರವೇಶಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಕಾನೂನು ಮತ್ತು ಸುವ್ಯವಸ್ಥೆಗೆ ಸಂಬಂಧಿಸಿದಂತೆ ವಿಚಾರವನ್ನು ನಿಯಮಾನುಸಾರ ನಿಲುವಳಿ ಸೂಚನೆಯಡಿ ಚರ್ಚಿಸಲು ಅವಕಾಶವಿಲ್ಲ, ಬೇರೆ ರೂಪದಲ್ಲಿ ಚರ್ಚಿಸಲು ತಮ್ಮ ತಕರಾರು ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಹಂತದಲ್ಲಿ ಅಶೋಕ್ ಅವರ ಬೆಂಬಲಕ್ಕೆ ನಿಂತ ಬಿಜೆಪಿಯ ಹಿರಿಯ ಸದಸ್ಯರಾದ ಎಸ್ ಸುರೇಶ್ ಕುಮಾರ್, ವಿ ಸುನೀಲ್ ಕುಮಾರ್ ಹಾಗೂ ಸಿಸಿ ಪಾಟೀಲ್ ಅವರು ನಿಲುವಳಿ ಸೂಚನೆಯಡಿ ಹಲವು ಬಾರಿ ಕಾನೂನು ಮತ್ತು ಸುವ್ಯವಸ್ಥೆ ವಿಚಾರ ಸದನದಲ್ಲಿ ಚರ್ಚೆಯಾಗಿದೆ, ನಮಗೂ ಅವಕಾಶ ಕೊಡಬೇಕು ಎಂದು ಆಗ್ರಹಿಸಿದರು. ಸಭಾಧ್ಯಕ್ಷರು ಈ ವಿಚಾರವನ್ನು ನಿಲುವಳಿ ಸೂಚನೆ ಬದಲಿಗೆ ನಿಯಮ ಅರವತ್ತೊಂಬತ್ತರ ಅಡಿ ಚರ್ಚೆಗೆ ಅನುವು ಮಾಡಿಕೊಡಲಾಗುವುದು. ವಿರೋಧ ಪಕ್ಷದ ನಾಯಕರು ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆ ಸಮಯದಲ್ಲಿ ಮಾತನಾಡಬಹುದು, ಸಮಯದ ಅಭಾವವಿರುವುದರಿಂದ ಸಹಕರಿಸಬೇಕು ಎಂದು ಹೇಳಿದರು.
ಆದಷ್ಟು ಬೇಗನೆ ಅದನ್ನು ಒಂದು ಉತ್ತಮ ರೀತಿಯಿಂದ ನಾನು ಕೇಳಿದಿಷ್ಟೇ, ಪ್ರತಿಪಕ್ಷ ನಾಯಕರು ಕೇಳುವ ಮಾತಾಡುವ ತಾವೆಲ್ಲರೂ ಕೂಡ ಕೇಳಬೇಕು.
ಇಲ್ಲ ಅಂದ್ರೆ ಇದನ್ನ ನಮ್ಮ ಸರ್ಕಾರ
ಇದಕ್ಕೆ ಸಮ್ಮತಿಸಿದ ಆರ್ ಅಶೋಕ, ಕಾನೂನು ಮತ್ತು ಸುವ್ಯವಸ್ಥೆ ವಿಚಾರದ ಬಗ್ಗೆ ಗೃಹ ಸಚಿವರು ಪ್ರತ್ಯೇಕ ಉತ್ತರ ನೀಡಬೇಕು ಎಂದಾಗ ಪರಮೇಶ್ವರ್ ಸಮ್ಮತಿ ಸೂಚಿಸಿದರು.
ನಾವು ನೋಡ್ತಾ ಇದ್ದೀವಿ.
ಅವರ ಗಮನ ಸೆಳೆದಾದ ಮೇಲೆ ನಾವು ಡಿ ಸಿ ಅವ್ರ ಜೊತೆ ಸಿ ಕೂಡ ಚರ್ಚೆ ಮಾಡಿದ್ದೀನಿ.
ಬಳಿಕ ಪ್ರಶ್ನೋತ್ತರ ಕಲಾಪದಲ್ಲಿ ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಪ್ರಶ್ನೆಗೆ ಉತ್ತರಿಸಿದ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ, ಗ್ರಾಮ ವಿಕಾಸ ಯೋಜನೆಯಡಿ ಯಾವುದೇ ಗ್ರಾಮಗಳನ್ನು ಕಳೆದ ಮೂರು ವರ್ಷಗಳಿಂದ ಹೊಸದಾಗಿ ಆಯ್ಕೆ ಮಾಡಿಲ್ಲ.
ಅವರ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಐನೂರ ನಲವತ್ಮೂರು ಪ್ರಕರಣಗಳಿದೆ. ಅವ್ರು ಹೇಳಿದಾಗೆ ಇದು ಬರೀ ಒಂದೇ ತಾಲೂಕು ಸೀಮಿತ ಇಲ್ಲ. ಉತ್ತರ ಕನ್ನಡ, ಶಿವಮೊಗ್ಗ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಉಡುಪಿ, ಕೊಡಗು ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಮಸ್ಯೆ ಇದೆ.
ಯೋಜನೆ ಜಾರಿಗೊಂಡ ಸಂದರ್ಭದಲ್ಲಿ ಒಂಬೈನೂರ ತೊಂಬತ್ತೊಂದು ಗ್ರಾಮಗಳನ್ನು ಆಯ್ಕೆ ಮಾಡಲಾಗಿತ್ತು. ಆಯ್ಕೆಗೊಂಡಿರುವ ಈ ಗ್ರಾಮಗಳಲ್ಲಿ ಬಹುತೇಕ ಕಾಮಗಾರಿಗಳು ಪೂರ್ಣಗೊಂಡಿವೆ.
ಅವರ ಈ ಸಮಸ್ಯೆಯನ್ನ ಗಮನಕ್ಕೆ ತಂದ ಮೇಲೆ ನಾವು ಬರೇ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ದೃಷ್ಟಿಕೋನದಿಂದ ನೋಡ್ತಾ ಇದ್ವಿ.
ಜಮೀನು ವಿವಾದ, ಕಾಮಗಾರಿಗಳ ಬದಲಾವಣೆ ಹಾಗೂ ಸಾರ್ವಜನಿಕ ವಿರೋಧದಿಂದ ಕೆಲವು ಕಾಮಗಾರಿಗಳ ಅನುಷ್ಠಾನದಲ್ಲಿ ವಿಳಂಬವಾಗಿದೆ ಎಂದರು.
ಅವ್ರು ಹೇಳಿದಾಗೆ ಕಂದಾಯ ಸಚಿವರಿಗೆ ಕೂಡ ನಾವು ಮಾತನಾಡಿ, ನಾವು ಕಂದಾಯ ಸಚಿವರು ಇಬ್ಬರೂ ಸೇರಿ ಈ ಎಲ್ಲಾ ಜಿಲ್ಲೆಗಳ ಒಂದು ಆ, ಡಿ ಸಿ ಅವರು ಮತ್ತೆ ಸಿ ಅವ್ರ ಜೊತೆ ಚರ್ಚೆ ಮಾಡಿ ಇದಕ್ಕೆ ಆದಷ್ಟು ಬೇಗ ಪರಿಹಾರವನ್ನ ಕೊಡ್ಲಿಕ್ಕೆ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇದು ಸ್ವಲ್ಪ ತಡವಾಗುತ್ತೆ ಅಧ್ಯಕ್ಷರೇ. ನಾವು ಸುಳ್ಳು ಸುಳ್ಳಾಶ್ವಾಸನೆ ಒಂದ್ ನಿಮಿಷ ಸರ್, ಸುಳ್ಳಾಶ್ವಾಸನೆ.
ಅಧ್ಯಕ್ಷರೇ.